ಹಾಯ್, ಹಲೋ, ನಮಸ್ತೆ. ಇವತ್ತಿನ ವ್ಲಾಗ್ ಬಂದು ಶನಿವಾರದ ಒಂದು ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಟೊಮೊಟೊ ಬಾತ್ ಮಾಡಿದ್ದೆ. ಬಟಾಣಿ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಂತರ ಮಧ್ಯಾಹ್ನಕ್ಕೆ ಕೂಡ ನಾನು ಅನ್ನ ಸಾರು ಕೂಡ ಮಾಡಿದ್ದೀನಿ ನೋಡಿ. ಬಿಸಿ ಬಿಸಿ ಅನ್ನ, ನಂತರ ಗಡ್ಡೆಕೋಸು ಸಾರು ಮಾಡಿದ್ದೆ ಮಧ್ಯಾಹ್ನಕ್ಕೆ ಅಂತ. ನೋಡಿ, ಈ ಥರ ಒಂದು ಅರ್ಧ ಕೆಜಿ ಇತ್ತು, ಗಡ್ಡೆಕೋಸು ಹಾಕಿ ಬೇಳೆ ಸಾರು ಮಾಡಿದ್ದೀನಿ. ಈ ಸಾಂಬಾರು ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್, ಯಾಕೆಂದರೆ ರುಬ್ಬೋದೇನೂ ಇಲ್ಲ, ಕಾಯಿ ಹಾಕೋದಿಲ್ಲ. ಈಸಿಯಾಗಿ ಮನೆಯಲ್ಲಿ ಅಂದರೆ 10-15 ನಿಮಿಷದಲ್ಲಿ ಮಾಡ್ಕೊಬೋದು. ನಮಗೆ ಕಷ್ಟ ಸಾಂಬಾರುಗಳಂದರೆ ಬಸ್ಸಾರು, ಸೊಪ್ಪು ಸಾರು ಆ ಥರ ಸ್ವಲ್ಪ ಕಷ್ಟ ಆಗ್ಬೋದು ನಮಗೆ. ಮನೆ ಹತ್ರ ಹೂವು ಬಂದಿತ್ತು ನೋಡಿ, ತಗೊಂಡಿದ್ದೀನಿ. ಚೆನ್ನಾಗಿತ್ತು ಹೂವು. ಈ ಥರ ಬಿಡಿ ಹೂವು ಅಂತಂದರೆ ನಮಗೆ ಡೈಲಿ ಪೂಜೆ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ. ದೇವರಿಗೆ ಮುಡ್ಸೋಕ್ಕೆ, ನಂತರ ನಾವು ಚೇಂಜ್ ಮಾಡೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮನೆಯಲ್ಲಿ ಪೂಜೆ ಮಾಡಿದ್ದೀನಿ. ಕಳಶ ಇಟ್ಟು ದೇವರಿಗೆ 2 ದೀಪ, ಬೆಳ್ಳಿ ದೀಪ ಹಚ್ಚಿದ್ದೀನಿ.
ಸುನ್ನಿ ಕಾಲಿಸ್ತೊಂಡೆ.
ನಮ್ಮ ವೆಂಕಟೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಫೋನ್.
ನೋಡಿ, ಬಾಳೆಹಣ್ಣು ದೇವರಿಗೆ ನೈವೇದ್ಯಕ್ಕೆ ಇಟ್ಟು ಒಂದು ಗ್ಲಾಸ್ ನೀರು ಕೂಡ ಇಲ್ಲಿ ಇಟ್ಟಿದ್ದೀನಿ ಈ ಕಡೆ ಲೆಫ್ಟಲ್ಲಿ. ಸೊ ದೇವ್ರ ಮನೆಯಲ್ಲಿ ಒಂದು ಗ್ಲಾಸ್ ನೀರು ಇಡಲೇಬೇಕು ಅಂತಾರೆ. ನಾವು ಏನೇ ನೈವೇದ್ಯ ಇಟ್ಟರು ಕೂಡ ಸೊ ಹೇಳ್ತಾರೆ. ಮಧ್ಯಾಹ್ನ ನೋಡಿ, ಬೆಂಡೆಕಾಯಿ ಒಂಥರ ಕರಿ ಮಾಡಿದ್ದೆ, ಹುಳಿ ಥರ ಮಾಡಿ ಮುದ್ದೆಗೆ ಅನ್ನಕ್ಕೆ ಮ್ಯಾಚ್ ಆಗೋ ಥರ. ನಮ್ಮ ಮನೆಯವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬೆಂಡೆಕಾಯಿ ತುಂಬ ಇಷ್ಟ ಅವ್ರಿಗೆ. ನಿಮ್ಗೆ ಯಾರಿಗೆಲ್ಲ ಬೆಂಡೆಕಾಯಿ ಇಷ್ಟ ಅಂತ ಕಮೆಂಟ್ಸ್ ಮಾಡಿ ನೋಡಿ. ನೋಡೋಕ್ಕೆ ಸಖತ್ತಾಗಿದೆ ಅಲ್ವಾ? ರೆಸಿಪಿ ಯಾರಿಗಾದ್ರೂ ಬೇಕಾದ್ರೆ ಹೇಳಿ, ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಮನೆಯಲ್ಲಿ 3 ಹೊತ್ತು ಬಿಸಿ ಬಿಸಿ ಊಟ ಮಾಡ್ತಿಂದರೆ ಅಂತೂ ಚಳಿಗಾಲದಲ್ಲೂ ಸೂಪರಾಗಿರುತ್ತೆ ಅಲ್ವಾ? ಇನ್ನು ತೋರಣ ಸ್ವಲ್ಪ ಡಸ್ಟ್ ಆಗಿತ್ತು, ದೇವ್ರ ಮನೆಗೆ ತೋರಣ. ಇಲ್ಲಿ ಏರಿಯಲ್ ಅಂದರೆ ನಾವು ಏನು ವಾಷಿಂಗ್ ಮಿಷಿನ್ಗೆ ಹಾಕ್ತೀವಿ, ಲಿಕ್ವಿಡ್ ಹಾಕಿ ಒಂದು 10 ನಿಮಿಷ ನೆನೆಸಿಡಬೇಕು ಟಬ್ಬಲ್ಲಿ. ಇದಕ್ಕೇನು ಬ್ರಷ್ ಏನು ಬೇಡ, ಯಾಕೆಂದರೆ ತುಂಬ ಸಾಫ್ಟಾಗಿರುತ್ತಲ್ವ. ಬ್ರಷ್ ಹಾಕಿದ್ರೆ ಒಂಥರ ಪ್ರೆಸ್ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಕೈಯಲ್ಲೇ ನೀಟಾಗಿ ನಾವು ವಾಶ್ ಮಾಡಿಬಿಡ್ಬೋದು. 10 ನಿಮಿಷ ನೆನೆಸ್ಬಿಟ್ರೆ ಸಾಕು. ಬಿಸಿನೀರು ಅಥವಾ ತಣ್ಣೀರು ಯಾವ್ದು ಬೇಕಾದ್ರೆ ಹಾಕ್ಬೋದು. ನಾನು ಫಸ್ಟು ಸಿಂಕನ್ನ ಕ್ಲೀನಾಗಿ ತೊಳೆದು ಇದನ್ನು ನೆನೆ ಹಾಕ್ತಿದ್ದೀನಿ. ಒಂದು 10 ನಿಮಿಷ ಸೋಕ್ ಮಾಡಿಬಿಟ್ರೆ ಸಾಕು, ನೀಟಾಗಿ ಡಸ್ಟೆಲ್ಲ ಹೋಗ್ಬಿಡುತ್ತೆ.
ನೋಡಿ ಇವಾಗ ನೀವು ನೋಡ್ತಾ ಇದ್ದೀರಾ ಅನಿಸುತ್ತೆ ಎಷ್ಟು ಡಸ್ಟ್ ಇದೆ, ನೀರು ನೋಡಿ ಎಷ್ಟು ಕಲರ್ ಚೇಂಜ್ ಆಗಿದೆ ಅಂತ. ಈಗ ತೆಗೆದು ನಾನು ಸಿಂಕಲ್ಲೇ ಕ್ಲೀನಾಗಿ ಕೈಯಲ್ಲಿ ವಾಶ್ ಮಾಡ್ತೀನಿ. ಅದಾದಮೇಲೆ ಬೇರೆ ಟಬ್ಬಲ್ಲಿ ನೋಡಿ ಫ್ರೆಶ್ಶಾಗಿ ನೀರು ಬಿಟ್ಕೊಂಡು ಒಳ್ಳೆ ನೀರಲ್ಲಿ 2-3 ಟೈಮ್ ಚೆನ್ನಾಗಿ ಜಾಲಿಸ್ತೀನಿ. ನೋಡಿ ಇವಾಗ ಮೂರನೇ ಟೈಮು ಸಿಂಕನ್ನ ಚೆನ್ನಾಗಿ ಫಸ್ಟೇ ವಾಶ್ ಮಾಡಿದ್ದೀನಿ. ಸಿಂಕ್ನು ನೀಟಾಗಿದೆ. ಸಿಂಕು ಕ್ಲೀನ್ ಮಾಡಿಕೊಂಡೆ ನಾನು ದೇವ್ರ ಪಾತ್ರೆ ಇರಬಹುದು ಅಥವಾ ದೇವ್ರ ಸಂಬಂಧಪಟ್ಟ ಏನೇ ಒಂದು ಇರಲಿ ಕ್ಲೀನ್ ಮಾಡ್ಕೊಳ್ಳೋದು. ನೋಡಿ ಇವಾಗ ನಾಲ್ಕನೇ ಟೈಮ್ ಕೂಡ ನೀರು ಹಾಕಿ ಚೆನ್ನಾಗಿ ಜಾಲಿಸ್ಬಿಟ್ಟು ಅದು ತಗೊಂಡೋಗಿ ಮನೆ ಮುಂದೆ ಬಿಸಿಲು ಬರುತ್ತೆ, ಅಲ್ಲಿ ಹಾಕಿಬಿಟ್ರೆ ಒಂದು 2-3 ಅವರ್ಗೆ ಚೆನ್ನಾಗಿ ಒಣಕೊಂಡ್ಬಿಡುತ್ತೆ. ನೋಡಿ ಕ್ಲೀನಾಗಿ ನೀರಲ್ಲಿ ಬಗ್ಸ್ಬಿಟ್ಟಿದ್ದೀನಿ. ಜಾಸ್ತಿ ಹಿಂಡಬಾರ್ದು, ಒಂಥರ ಈ ಹೂವು ಎಲ್ಲ ಅಷ್ಟೊಂದು ದಪ್ಪ ಸಣ್ಣ ಆಗಿಬಿಡುತ್ತೆ. ಈಗ ನೋಡಿ ಮನೆ ಮುಂದೆ ಬಿಸಿಲು ಚೆನ್ನಾಗಿ ಬರ್ತಿತ್ತು. ನೋಡಿ ಇಲ್ಲಿ ನಿಮಗೆ ಕಾಣ್ತಿರಬಹುದು ಅನಿಸುತ್ತೆ. ಇಲ್ಲಿ ನಾನು ಹಾಕ್ತೀನಿ. ನೋಡಿ ಚೆನ್ನಾಗಿ ನೀಟಾಗಿ ವಾಶ್ ಆಗಿದೆ. ನಾನು ಈ ರೇಲಿಂಗ್ಸಲ್ಲಿ ಈ ಸ್ಟೆಪ್ಸ್ ಇದೆಯಲ್ವ, ಈ ಕಂಬಿ ಮೇಲೆ ಕ್ಲೀನಾಗಿ ಒರೆಸ್ಬಿಟ್ಟು, ಯಾಕೆಂದರೆ ದೇವರ ಸಂಬಂಧಪಟ್ಟ ಏನೇ ಇರಲಿ ನೀಟಾಗಿ ಮಾಡಬೇಕು ಫ್ರೆಂಡ್ಸ್. ನೀಟ್ನೆಸ್ಸೇ ನಮಗೆ ತುಂಬ ಖುಷಿ ಕೊಡೋದು, ಕ್ಲೀನಾಗಿದ್ದರೆ ನೀಟಾಗಿರುತ್ತೆ ಅಂತ. ಈಗ ಒಂದು 10 ನಿಮಿಷ ಇಲ್ಲಿ ಹ್ಯಾಂಗ್ ಮಾಡಿಬಿಟ್ಟು ನಾನು ಅಡುಗೆ ಮಾಡೋಕ್ಕೆ ಹೋಗ್ಬಿಡ್ತೀನಿ. ಅಡುಗೆ ಮಾಡೋಷ್ಟೊತ್ತಿಗೆ ಒಣಗಿರುತ್ತೆ. ಊಟ ಮಾಡಿ ಆಮೇಲೆ ಒಂದು 3 ಗಂಟೆ ಹಾಗೆ ಮತ್ತು ದೇವ್ರ ಮನೆಗೆ ಹಾಕಿಬಿಡ್ತೀನಿ. ತೋರಿಸ್ತೀನಿ ದೇವ್ರ ಮನೆಗೆ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ನೋಡಿ ಇವಾಗ ದೇವರು ಒಂದು ಹೊಸಲೆಲ್ಲ ಕ್ಲೀನಾಗಿ ಒರೆಸ್ಕೊಂಡಿದ್ದೆ ನಾನು ಬೆಳಗ್ಗೆನೇ. ಹೊಸಲಿಗೆ ಕೂಡ ಸ್ವಲ್ಪ ರಂಗೋಲಿ ಹಾಕ್ತೀನಿ, ಡೈಲಿ ಹಾಕ್ತೀನಿ, ಜಾಸ್ತಿ ದೊಡ್ಡದಾಗಿ ಹಾಕೋದಿಲ್ಲ. ಈಗ ನೋಡಿ ಮೊಳೆ ಎಲ್ಲ ಒಡೆದಿದ್ದೀವಿ. ನೋಡಿ ಇವಾಗ ಎಲ್ಲ ಒಣಗಿತ್ತು. ತಂದು ಇವಾಗ ನಾನು ನೋಡಿ, ಯಾಕೆಂದರೆ ಒಂದೇ ಕೈಯಲ್ಲಿ ಹಾಕ್ತಿದ್ದೀನಿ, ಸ್ವಲ್ಪ ಕ್ಯಾಮ್ರಾ ಆ ಕಡೆ ಈ ಕಡೆ ಮೂವ್ ಆಗ್ತಿದೆ. ಆ್ಯಕ್ಚುಲಿ ದೇವ್ರ ಮನೆ ಡೋರು ಅವೆಲ್ಲ ಆವಾಗ ಆವಾಗ ಕ್ಲೀನ್ ಮಾಡ್ಕೊತಾ ಇರಬೇಕು. ಈ ಧೂಳು ಅವೆಲ್ಲ ಇರಬಾರ್ದು. ಪೂಜೆ ಮಾಡಿದಾಗ ನಿಷ್ಠೆಯಿಂದ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು. ಹಾಗೇನೇ ಸೊ ನೀಟಾಗಿರಬೇಕು. ನಾವು ದೇವ್ರನ್ನ ಕೂರಿಸುವಂತಹ ಜಾಗ ನೀಟಾಗಿರ್ಬೇಕು. ನೋಡಿ ಈ ಥರ ಕಾಣಿಸ್ತಿದೆ. ನೋಡಿ ಹೇಗಿದೆ ಅಂತ ನೀವು ಕೂಡ ಹೇಳಿ. ಶನಿವಾರ ಆಗಿದ್ದರಿಂದ ಬೆಳಗ್ಗೆ ಪೂಜೆ ಕೂಡ ಮಾಡಿದ್ದೀನಿ.
ನೋಡಿ ಹೆಂಗೆ ಮಾಡಿದ್ದೀನಿ, ಯಾವ ಥರ ಇದೆ ಅಂತ ಕೂಡ ಹೇಳಿ. ಸೊ ಶನಿವಾರದ ಒಂದು ಬ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದೇ ಆಗಿತ್ತು ಇವತ್ತಿನ ವಿಡಿಯೋ. ಬ್ರೇಕ್ಫಾಸ್ಟ್ ಏನೆಲ್ಲ ಮಾಡಿದ್ದೀನಿ ಅಂತ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ಮತ್ತೆ ಸಿಗೋಣ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. So thank you so much watching my video. Thank you once again. Happy Saturday ಅಂತ ಹೇಳ್ತಾ ಸೊ ನಾನು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮತ್ತೆ ಸಿಗೋಣ. So take care, bye bye.